ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ 4ನೇ ತಾರೀಕಿನಂದು ಜನಿಸಿರ್ತಕ್ಕಂಥವರ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಶೇಷವಾಗಿ ಈ 4ನೇ ಜನ್ಮ ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವರು ರಾಹುವಿನ ಸಂಖ್ಯೆಗೆ ಒಳಪಡ್ತಾರೆ. ಕೋಪ ಜಾಸ್ತಿ, ತನ್ನ ಯೋಚನಾ ಶಕ್ತಿ ವಿಭಿನ್ನವಾಗಿ ಇರ್ತತೆ. ಬೇರೆಯವರೆಲ್ಲ ಒಂಥರ ಯೋಚನೆ ಮಾಡಿದ್ರೆ ಇವರ ಜೀವನದಲ್ಲಿ ತಾನೇ ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಕೆಂಪು ಬಣ್ಣ ಇವರಿಗೆ ಶುಭಪ್ರದವಾಗಿ ಇರ್ತತೆ. ಸೊ ವಿಶೇಷವಾಗಿ ಈ ಜನ್ಮ ದಿನಾಂಕದವರು 4, 13, 22, 31, 40, 49, 58, 67 ಈ ವರ್ಷಗಳು ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರ್ತದೆ. ಹಾಗೆ ಈ ಜನ್ಮ ದಿನಾಂಕದವರು 22 ಅಥವಾ 31ನೇ ವರ್ಷಗಳಲ್ಲಿ ಮದುವೆ ಆಗಲಿಕ್ಕೆ ಶುಭಪ್ರದವಾಗಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ಮಿತ್ರ ಸಂಖ್ಯೆಗಳು ಅಂತ ಅಂದರೆ 5, 14, 23, 3, 12, 21, 30, 6, 15, 24ರ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರಿಗೆ ತುಂಬ ಅನ್ಯೋನ್ಯವಾಗಿ ಇರ್ತಾರೆ. ಅದೇ ರೀತಿ 7, 17, 26ರ ಜನ್ಮ ದಿನಾಂಕದವರು ಸಹ ಈ ಜನ್ಮ ದಿನಾಂಕದವರಿಗೆ ಅನ್ಯೋನ್ಯವಾಗಿ ಇರ್ತಾರೆ. ಈ ಜನ್ಮ ದಿನಾಂಕದವರು ಈ ಜನ್ಮ ದಿನಾಂಕದವರನ್ನು ಮದುವೆ ಆಗೋದ್ರಿಂದಲೂ ಸಹ ಇವರ ಜೀವನದಲ್ಲಿ ಅನ್ಯೋನ್ಯತೆ ಇರ್ತದೆ. ವಿಶೇಷವಾಗಿ ಈ ಜನ್ಮ ದಿನಾಂಕದವರಿಗೆ 1, 10, 19, 28ರ ಜನ್ಮ ದಿನಾಂಕದವರು, 2, 11, 20, 29ರ ಜನ್ಮ ದಿನಾಂಕದವರು ಹೊಂದಾಣಿಕೆ ಆಗೋದಿಲ್ಲ. ಈ ಜನ್ಮ ದಿನಾಂಕದವರೊಟ್ಟಿಗೆ ವ್ಯಾಪಾರ ವ್ಯವಹಾರಗಳ ಬಗ್ಗೆ ಸ್ವಲ್ಪ ಮಟ್ಟಿನ ಎಚ್ಚರಿಕೆ ಅಗತ್ಯ. ಇವರು 4ನೇ ಜನ್ಮ ದಿನಾಂಕದವರು ವಿಶೇಷವಾಗಿ ಆಯುರ್ವೇದಿಕ್ ಅಥವಾ ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಮೇಲೆ ಬರಲಿಕ್ಕೆ ಅವಕಾಶಗಳಿರ್ತದೆ. ತನ್ನದೇ ಆದಂಥ ನಿರ್ಧಾರಗಳನ್ನು ಸರಿಯಾದ ರೀತಿಯಲ್ಲಿ ಡಿಸ್ಕಷನ್ ಮಾಡಿ ಮುಂದುವರೆದ್ರೆ ಇವರು ಸೈಂಟಿಸ್ಟ್ ಆಗೋದ್ರಲ್ಲೂ ತಪ್ಪೇನಿಲ್ಲ. ಹಾಗೆ ಈ ಜನ್ಮ ದಿನಾಂಕದವರು ಹೆಚ್ಚಾಗಿ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಈ ದಿನಗಳಲ್ಲಿ ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಲಿಕ್ಕೆ ಆಯ್ಕೆ ಮಾಡ್ಕೋಬೋದು. ಅದೇ ರೀತಿ ಇವರು ಸಮಸ್ಯೆಗಳು ಬಂದಂಥ ಒಂದು ಸಮಯಗಳಲ್ಲಿ ದುರ್ಗಾದೇವಿಯ ಆರಾಧನೆ ಮಾಡೋದ್ರಿಂದ ಅಥವಾ ಯಾವುದೇ ದೇವಿಯ ದೇವಸ್ಥಾನಗಳಲ್ಲಿ ಪೂಜೆ ಕೊಡೋದ್ರಿಂದ, ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ರಾಹುಕಾಲಗಳಲ್ಲಿ ಪೂಜೆ ಕೊಟ್ಟರೆ ಇನ್ನೂ ಉತ್ತಮವಾದಂಥ ಫಲಿತಾಂಶಗಳನ್ನು ಪಡ್ಕೊಳ್ಳಿಕ್ಕೆ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಇನ್ನು ಇವರೇನಾದರೂ ಮನೆ ಕಟ್ತಕ್ಕಂಥದ್ದು, ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಿಸಿದ ದಿಕ್ಕನ್ನು ನೋಡೋದಾದರೆ ಉತ್ತರ ದಿಕ್ಕು ಅತ್ಯಂತ ಶುಭಪ್ರದವಾಗಿರ್ತದೆ. ಪಶ್ಚಿಮ ದಿಕ್ಕು ಸಹ ಈ ಜನ್ಮ ದಿನಾಂಕದವರಿಗೆ ಆಗಿ ಬರ್ತದೆ. ಇವರಲ್ಲಿ ವಿಶೇಷತೆ ಏನು ಅಂತ ಅಂದರೆ ಸಸ್ಪೆನ್ಸನ್ನು ಯಾರಲ್ಲೂ ಹಂಚ್ಕೊಂಬೋದಿಲ್ಲ, ತನ್ನಲ್ಲೇ ತಾನೇ ಇಟ್ಕೊತಾರೆ. ಹಾಗೆ ಏನಾದರೂ ಸಾಧಿಸಬೇಕು ಅಂತಕ್ಕಂಥ ಒಂದು ಮನೋಭಾವ ಇವರಲ್ಲಿ ಇರ್ತದೆ. ಈ ಜನ್ಮ ದಿನಾಂಕದವರಿಗೆ ಸ್ಫೂರ್ತಿದಾಯಕವಾಗಿ ಯಾರಾದರೂ ಸಹಕಾರ ಕೊಟ್ಟರೆ ಅವರ ಜೀವನದಲ್ಲಿ ಉನ್ನತ ಮಟ್ಟವನ್ನು ತಲುಪೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಗಡಿಬಿಡಿಯ ನಿರ್ಧಾರಗಳನ್ನು ತೆಗೆದುಕೊಂಡು ಜೀವನದಲ್ಲಿ ಏರುಪೇರುಗಳನ್ನು ಮಾಡಿಕೊಳ್ಳುವ ಸಾಧ್ಯತೆ ಇರ್ತದೆ. ಈ ಥರ ನಿರ್ಧಾರಗಳನ್ನು ಇವರು ತೆಗೆದುಕೊಳ್ಳದೆ ಸರಿಯಾದ ರೀತಿಯಲ್ಲಿ ಮುಂದೆ ಹೋದರೆ ಆ ಸಮಯಕ್ಕೆ ಆ ಸಮಸ್ಯೆಗೆ ಸ್ಪಂದಿಸಿ ಪರಿಹಾರಗಳನ್ನು ಮಾಡಿಕೊಂಡು ಅಥವಾ ದೇವಿ ಆರಾಧನೆ ಅಥವಾ ನಾಗದೇವರ ಆರಾಧನೆಯನ್ನು ಮಾಡೋದ್ರಿಂದ ಇವರಿಗೆ ಶುಭ ಫಲಗಳು ಜಾಸ್ತಿ ಆಗ್ತದೆ. ಇಲ್ಲಿ ರಾಹುವಿನ ಸಂಖ್ಯೆ ಅಂತ ಅಂದಾಗ ಕೋಪ ಜಾಸ್ತಿ, ನಾಗರ ಹಾವಿನ ತಲೆ ಅಂತೇಳಿ ಕರಿತೇವೆ. ಆದಷ್ಟು ಯಾವುದೇ ವಿಚಾರಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ಧಾರ ತೆಗೆದುಕೊಂಡು ಆ ವಿಚಾರಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿಕೊಂಡು ಮುಂದುವರೆದ್ರೆ ತುಂಬ ಅದ್ವಿತೀಯ ಯಶಸ್ಸನ್ನು ಕಾಣೋದ್ರಲ್ಲಿ ಯಾವುದೇ ಅನುಮಾನ ಇರೋದಿಲ್ಲ. ಈ ಜನ್ಮ ದಿನಾಂಕದವರಿಗೆ ವಿಶೇಷವಾಗಿ ಕೆಂಪು ಬಣ್ಣ ಆಗಿ ಬರೋಲ್ಲ, ಸೂರ್ಯನ ಬಣ್ಣ, ಹಾಗೆ ಬಿಳಿಯ ಬಣ್ಣವೂ ಅಷ್ಟೊಂದು ಶುಭಪ್ರದವಾಗಿ ಇರೋದಿಲ್ಲ. ಇನ್ನಿತರೆ ಯಾವುದೇ ಬಣ್ಣಗಳು ಈ ಜನ್ಮ ದಿನಾಂಕದವರಿಗೆ ಶುಭವಾಗಿ ಇರ್ತದೆ. ವಿಶೇಷವಾಗಿ ಇವರು ದೇವಿ ಆರಾಧನೆಯನ್ನು ಮಾಡಿ ಶುಭ ಫಲಗಳನ್ನು ಪಡೀಲಿಕ್ಕೆ ಅವಕಾಶಗಳು ಇರ್ತದೆ. ಶನಿವಾರ, ಮಂಗಳವಾರ ಶುಭ ಕಾರ್ಯಗಳಿಗೆ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಆದ್ದರಿಂದ ಈ ದಿನಗಳನ್ನು ಬಿಟ್ಟು ಬೇರೆ ದಿನಗಳಲ್ಲಿ ಬುಧವಾರ, ಗುರುವಾರ, ಶುಕ್ರವಾರಗಳಂದು ಇವರು ಶುಭ ಸಮಯದಲ್ಲಿ ಶುಭ ಕಾರ್ಯ ಪ್ರಾರಂಭ ಮಾಡಿದ್ರೆ ಅದರಿಂದ ಯಶಸ್ಸನ್ನು ಕಾಣ್ಬೋದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.